ಉತ್ತರವನ್ನ ಕೊಟ್ಟಿದ್ದಾರೆ ಸಚಿವರು, ಡೀಟೈಲ್ ಆಗಿ ಉತ್ತರ ಇದೆ. ಆ, ಸ್- ಆ, ಮಾನ್ಯ ಸಭಾಪತಿಗಳೇ, ನಾನು ಕೇಳಿರ್ತಕ್ಕಂಥ ಪ್ರಶ್ನೆ, ಆ, ಇವತ್ತೆಲ್ಲ ಸಾಮಾನ್ಯವಾಗಿ ರೈತರು ಮೆಕ್ಕೆಜೋಳ, ಅಡಿಕೆ ಈ ತರದನ್ನ ಸಾಮಾನ್ಯವಾಗಿ ಹೆಚ್ಚು ಆ, ಕೃಷಿಕರು ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಿಫ್ರ ಡಿಫ್ರೆಂಟ್ ಟೈಪ್ ಆಫ್ ಫಾರ್ಮರ್ಸ್, ಹೂ ಬೆಳೀತಾ ಇರ್ತಕ್ಕಂಥವ್ರು ಮತ್ತೆ ತರಕಾರಿ ಬೆಳೀತಾ ಇರ್ತಕ್ಕಂಥವ್ರು, ಬೇರೆ ಬೇರೆ ಕೃಷಿಯನ್ನ ಅಳವಡಿಸ್ಕೊಳ್ತಕ್ಕಂಥವ್ರಿಗೆ ಸರ್ಕಾರ ಸ್ವಲ್ಪ ಎಫೆಕ್ಟಿವ್ ಆಗಿ ಸಪೋರ್ಟ್ ಮಾಡ್ಬೇಕಾಗತ್ತೆ, ಅಗ್ರಿಕಲ್ಚರ್ಗೆ ಸಪೋರ್ಟ್ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಅವರ ಒಂದು ಹೆಕ್ಟೇರ್ಗೆ ಉತ್ತರ ಕೊಟ್ಟಿದ್ದಾರೆ. ಅವ್ರು ಹೇಳಿದ್ದಾರೆ ಘಟಕ ವೆಚ್ಚ ನಲವತ್ತು ಪರ್ಸೆಂಟ್, ಅದು ಗುಡ್ ಗಡ್ಡೆ ಜಾತಿ ಹೂಗಳಿದ್ರೆ ನಲವತ್ತು ಪರ್ಸೆಂಟ್, ಬಿಡಿ ಹೂಗಳಿದ್ರೆ ನಲವತ್ತು ಪರ್ಸೆಂಟ್ ಸಹಾಯಧನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದು ಸಾಕಾಗೋದಿಲ್ಲ ಸಭಾಪತಿಗಳೇ. ನಮ್ಮ ರಾಜ್ಯದಲ್ಲಿ ಹತ್ತತ್ರ ಎಂಬತ್ತೊಂದು ಕೋಟಿ ರೂಪಾಯಿ ವೆಜ- ಹಣದಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ಒಂದು ವರ್ಷಕ್ಕೆ. ವೇಸ್ಟ್ ಹೂವು ಏನಿದೆ ತುಂಬಾ ತಿಪ್ಪೆಗೆ ಬಿಸಾಕ್ತಾರೆ ಸಾಮಾನ್ಯವಾಗಿ. ಆ ಹೂವನ್ನ ಬಳಸೋದ್ರ ಬಗ್ಗೆ ಏನು ರಿಸರ್ಚ್ ಮಾಡಿಲ್ಲ, ಮಾಡಿರ್ಬೋದು, ನನಗೆ ಮಾಹಿತಿ ಇಲ್ಲ. ಈಗ ಉದಾಹರಣೆಗೆ ವೇಸ್ಟ್ ಹೂವಿನಿಂದ ಸೆಂಟ್ ಅನ್ನ ತಯಾರು ಮಾಡ್ಬೋದು, ಪೇಂಟ್ ಅನ್ನ ತಯಾರು ಮಾಡ್ಬೋದು.
ಏನ್ ಮಾಡ್ಬೇಕು?
ಇದ್ರ ಬಗ್ಗೆ ಸರ್ಕಾರ ಏನಾದ್ರು ಯೋಚನೆ ಮಾಡಿದ್ಯಾ ವೇಸ್ಟ್ ಹೂಗಳ ಬಗ್ಗೆ? ಮತ್ತು ಹೂ ಬೆಳೆಗಾರರಿಗೆ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ, ಅದ್ರೊಳಗೆ ಒಂದು ದೊಡ್ಡ ಕಮ್ಯುನಿಟಿನೇ ಇದೆ. ಅದು ಯಾವ ಕಮ್ಯುನಿಟಿ ಅಂತ ಹೇಳಿದ್ರೆ ತಿಗಳ ಕಮ್ಯುನಿಟಿ ಸಾಮಾನ್ಯವಾಗಿ ದೊಡ್ಡ ಪ್ರಮಾಣದಲ್ಲಿ ಈ ಹೂವಿನ ಬಿಸಿನೆಸ್ ಅನ್ನ ಮಾಡ್ತಾ ಇದ್ದಾರೆ. ಇದನ್ನ ಸ್ವಲ್ಪ ಹೆಚ್ಚು ಪ್ರಮಾಣದಲ್ಲಿ ಸಪೋರ್ಟ್ ಮಾಡ್ಬೋದಾ ಅನ್ನೋದನ್ನ ನಾನು ಮಂತ್ರಿಗಳಲ್ಲಿ ಕೇಳ್ತೇನೆ.
ಸಚಿವರು ಉತ್ತರ ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ರವಿಕುಮಾರ್ ಅವರು ಮಾತನಾಡ್ತಿರುವಾಗ ಏನ್ ಹೇಳಿದ್ರು, ಇದ್ರ ಬಗ್ಗೆ ಪರ್ಫ್ಯೂಮ್ರಿ ಬಗ್ಗೆನೇ ಸಾಕಷ್ಟು ಇಂಡಸ್ಟ್ರಿಗಳು ನಮ್ಮ ರಾಜ್ಯದಲ್ಲಿ ಬರ್ತಾ ಇದಾವೆ. ಈಗ ಹೇಳ್ಬೇಕಪ್ಪ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಮುಂಚೆ ಹರಪನಹಳ್ಳಿ ತಾಲೂಕಿನಲ್ಲಿ ಈಗ ಚೆಂಡು ಹೂವಿಂದು ಬರ್ತಾ ಬಂದಿದೆ, ಮತ್ತು ಅದೇ ರೀತಿ ಚಿಲ್ಲಿ ಪೌಡರ್ ಬಗ್ಗೆ ಬಂದಿದೆ.
ಕಾಕಡ ಇದೆ.
ಹಂಗೆ ಒಂದೊಂದೊಂದೊಂದೇ ಬರ್ತಾ ಇದಾವೆ. ನಿಮ್ಮ ರಾಜ್ ಕೇಂದ್ರ ಸರ್ಕಾರದವ್ರಿಗೆ ಹೇಳಿ ಇನ್ನೂ ಹೆಚ್ಚು ಸಬ್ಸಿಡಿ ಹಣವನ್ನು, ಏನೋ ಎಸ್ಪೆಷಲಿ ಎಕ್ಸ್ಪೋರ್ಟ್ ಸಬ್ಸಿಡಿ ಮೇಲೆ ಅದನ್ನೊಂದು ಮಾಡ್ರಿ, ಮಾಡಿ ಜಾಸ್ತಿ ಮಾಡಿ ಪ್ರೋತ್ಸಾಹ ನೀವು ಮಾಡ್ರಿ, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ನಾವು ಮಾಡ್ತೀವಿ. ಮಾಡಿ ಹೆಚ್ಚಿನ ರೀತಿಯಿಂದ ರೈತರಿಗೆ ಒಳ್ಳೇದಾಗ ಕೆಲಸ ಮಾಡೋಣ ನಾವು ನೀವು ಸೇರಿ.
ಸಭಾಪತಿಗಳೇ
ನೀವು ಮಾತಾಡಿ, ನೀವು ಮಾತಾಡಿ.
ಸಭಾಪತಿಗಳೇ ಉತ್ತರವನ್ನ ಕೊಟ್ಟಿದ್ದಾರೆ, ಡೀಟೈಲ್ ಉತ್ತರ ಇದೆ. ಕಳೆದ during the last two years government has not allocated the budget for research and development of varieties in flowers flower crops ಅಂತ ಅವರೇ ಉತ್ತರ ಕೊಟ್ಟಿದ್ದಾರೆ. ಎರಡು ವರ್ಷದಿಂದ ನಾವು ಹಣವನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸಚಿವರಲ್ಲಿ ನಾನು ವಿನ- ವಿನಂತಿಯನ್ನ ಮಾಡ್ತೇನೆ, ಇಪ್ಪತ್ನಾಲ್ಕು ಗಂಟೆನಲ್ಲಿ ಹೇಗೆ ಹಾಲು ಇಪ್ಪತ್ನಾಲ್ಕು ಗಂಟೆವರೆಗೆ ಟೈಮ್ ಇರುತ್ತೆ, ಸೇಮ್ ಅದೇ ರೀತಿನಲ್ಲಿ ಹೂವಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆ, ಈವನ್ ಇಪ್ಪತ್ನಾಲ್ಕು ಗಂಟೆನೂ ಇಲ್ಲ, ಬಿಸಿಲಿದ್ಬಿಟ್ರೆ ಐದಾರು ಗಂಟೆನೆ.
ಹೂವು ಹಾಳಾಗೋಗ್ಬಿಡತ್ತೆ. ಅಂತ ಸಂದರ್ಭದಲ್ಲಿ ಎಕ್ಸ್ಪೋರ್ಟ್ಗೆ ಕೇಂದ್ರ ಸರ್ಕಾರದ ಬಗ್ಗೆ ನೀವು ಹೇಳಿದ್ರಿ, ಅದ್ರ ಬಗ್ಗೆ ಕೇಂದ್ರ ಸರ್ಕಾರನೂ ಯೋಚನೆ ಮಾಡ್ಬೇಕು, ನಂದೇನು ಡಿಫರೆಂಟ್ ಒಪಿನಿಯನ್ ಇಲ್ಲ. ಈ ರೈತರ ಬಗ್ಗೆ ಅನೇಕ ಸರಿ ಬಾಡು ಹೋಗ್ಬಿಟ್ಟು ತಿಪ್ಪೆಗೆ ಬಿಸಾಕ್ಬೇಕು. ಈ ಈ ದರಕ್ಕೆ ಏನ್ ಮಾಡ್ತಾ ಇದ್ದೀರಾ ಒಂದು. ಎರಡನೇದು, ತೋಟಗಾರಿಕಾ ಯೂನಿವರ್ಸಿಟಿ ಇದೆ, ಅವ್ರೇನಾದ್ರು ಈ ಈ ವಿಷಯದ ಬಗ್ಗೆ ರಿಸರ್ಚ್ ಮಾಡಿದಾರ, ಏನ್ ಮಾಡ್ತಾ ಇದ್ದೀರಿ ರಿಸರ್ಚ್ಗೆ, ಆ ವಿಷಯದ ಬಗ್ಗೆ ನಾವು ಬೆಳಕು ಚೆಲ್ಲಬೇಕು ಅಂತ ವಿನಂತಿ ಮಾಡ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಎರಡ್ ಎರಡು ವರ್ಷದಿಂದ ಹಣ ಕೊಟ್ಟಿಲ್ಲ,
ಎರಡು ವರ್ಷದಿಂದ ಒಂದ್ ಸ್ವಲ್ಪ ಬರಗಾಲನೂ ಇತ್ತು, ಸ್ವಲ್ಪ ಬರಗಾಲ ಬಂದಿತ್ತು. ಆ ನಿಟ್ಟಿನಲ್ಲಿ ಹಾರ್ಟಿಕಲ್ಚರ್ ಕ್ರಾಪು ಕಡಿಮೆ ಇದ್ದಿದ್ರಿಂದ, ಸ್ವಲ್ಪ ಮಳೆ ಕಡಿಮೆ ಇರೋದ್ರಿಂದ ರೈತರಿಗೆ ಅದರಲ್ಲಿ ರಿಸರ್ಚ್ ಬಗ್ಗೆ ಸ್ವಲ್ಪ ಕಡಿಮೆ ಆಗಿದೆ ಅಂದ್ರೆ ನಾನು ಒಪ್ತೀನಿ.
ಖಜಾನೆ ತುಂಬಿದೆ.
ಈಗ ಮುಖ್ಯವಾಗಿ ಫ್ಲವರ್ ಮಾರ್ಕೆಟ್ ಬಗ್ಗೆ ಸನ್ಮಾನ್ಯ ಸದಸ್ಯರು ಮಾತಾಡಿದ್ರು. ಅದೇ ರೀತಿ ಆರ್ I D ಎಫ್ನಲ್ಲಿ ನಮ್ಮ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕಾಂಟ್ರಿಬ್ಯೂಷನ್ ಮುಖಾಂತರ ಸಾಕಷ್ಟು ಆಗ್ತಾ ಇದೆ. ಈಗ ರಿಸರ್ಚ್ ಬಗ್ಗೆನೂ ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೂ ಕಳಿಸ್ತಾ ಇದ್ದೀವಿ. ನೆಟ್ ಕ್ರಾಪ್ಸು ಯಾವ್ದ್ರಿ?
ನೀವು ಬಿಡಿ, ನೀವು
ಹಾ, ಶೇಡ್ ನೆಟ್ ಆಗಿರ್ಬೋದು, ವಿವಿಧ ಇಲಾಖೆ ವತಿಯಿಂದ ಸಾಕಷ್ಟು ಯೋಜನೆಗಳನ್ನ ತರ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಿಮ್ದು ಬಗ್ಗೆ ನಾವು ಚಿಂತನೆ ಮಾಡ್ತೇವೆ.
ಶಿಶಿಲ
ಲಾಸ್ಟ್ ಒಂದೇ ಟುಲಿಪ್ ಅಂತ ಹೂವಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಬೆಂಗಳೂರು ಮೈಸೂರಿನಲ್ಲಿ ಬೆಳೀತಾ ಇದ್ದಾರೆ. ಅದಕ್ಕೆ ಐವತ್ತೆರಡು ಪರ್ಸೆಂಟ್ ಬೇಡಿಕೆ ಇದೆ ಪ್ರಪಂಚದಲ್ಲಿ. ಆ ಹೂ ಬೆಳೆಗಾರ ಬೆಳೆಗಾರರಿಗೆ ಏನೇನು ಸಪೋರ್ಟ್ ಇಲ್ಲ ಕರ್ನಾಟಕದಲ್ಲಿ. ಆದ್ರೆ ಬೇಡಿಕೆ ಇರೋದು ಪ್ರಪಂಚದಲ್ಲಿ ಟುಲಿಪ್ ಟುಲಿಪ್ ಅನ್ನುವಂತ ಹೂವಿಗೆ. ಅದ್ರ ಬಗ್ಗೆ ಏನಾದ್ರು ಯೋಚನೆ ಮಾಡಿದೀರಾ?
ಟ್ಯೂಲಿಪ್ಸು ಐದು ಡಿಗ್ರಿ ಟೆಂಪರೇಚರ್ನೇ ಬರ್ಬೇಕು. ಐದು ನಮ್ಮಲ್ಲಿ ಆಗಲ್ಲ.
ಬೆಳೀತಾ ಇದ್ದಾರೆ
ಏನಿದ್ರು ಬೇಕು ಅಂದ್ರೆ ನೆದರ್ಲ್ಯಾಂಡ್ಸಿಗೆ ಹೋಗೋಣ ಬರ್ರಿ, ನಾವು ನೀವು ಹೋಗಿ ಬರೋಣ ನೋಡೋಣ. ಟ್ಯೂಲಿಪ್ಸ್ ಯಾವ ತಿಂಗಳಲ್ಲಿ, ಏಪ್ರಿಲ್ನಲ್ಲಿ, ಮೇನಲ್ಲಿ ಬೆಳೆಯುತ್ತೆ. ಈಗ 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 ಕಾಶ್ಮೀರದಾಗ ಬ ಈಗ ಈಗ ಡೆವಲಪ್ ಆಗ್ತಾ ಐತಿ. ಆ ಟ್ಯೂಲಿಪ್ಸ್ ನಮ್ಮ ನಮ್ಮ ರಾಜ್ಯದಲ್ಲಿ ಟೆಂಪರೇಚರ್ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಇನ್ನು ಊಟಿಯಲ್ಲಿ, ಕೊಡೈಕೆನಾಲಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬೆಳೀತಾ ಇದೆ. ಚಿಕ್ಕಮಗಳೂರು ಕಷ್ಟ ರವಿ, ಹಾ, ಕೆಮ್ಮಣ್ಣುಗುಂಡಿ ಆ ಸೈಡ್ನಲ್ಲಿ ಮಾಡಿ.
ಚಿಕ್ಕಬಳ್ಳಾಪುರ.
ನಮಸ್ತೆ ನಮಸ್ತೆ.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.